ಬಿಟ್ಟೂರು ಗ್ರಾಮದ ಸದಸ್ಯರ ಶಿಲ್ಪಮ್ಮ ಬಂದಿದ್ದಾರೆ ಅವರು ಸ್ವಾಗತವನ್ನು ಕೊಡ್ತಾ ಹಾಗೆ ಬಂಡಳ್ಳಿ ಗ್ರಾಮದ ಸದಸ್ಯರ ತಮಿಳಮ್ಮ ಬಂದರೆ ಅವರು ಸ್ವಾಗತವನ್ನು ಕೊಡ್ತಾ ಇದ್ದಾರೆ ಮತ್ತು ಇದೇ ಗ್ರಾಮದ ಹಿರಿಯರಾದ ಕಣ್ಣು ಬಂದಿದ್ದಾರೆ ಅವರು ಸ್ವಾಗತವನ್ನು ಕೊಡ್ತಾ ಇದ್ದಾರೆ ಹಾಗೆ ನಮ್ಮ ಮುಗ್ಗರ ಕೃಷ್ಣನ್ ಈ ದಿನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಸಮಾರಂಭಕ್ಕಾಗಿ ಆಗಮಿಸಿರುವ ಎಲ್ಲಾ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿಯ ಮುಖಂಡರಾದ ಶ್ರೀಯುತ ಅಮರಣ್ಣನವರಿಗೂ ಹಾಗೂ ವೆಂಕಟಾಚಲಪತಿ ಅಣ್ಣವ್ರಿಗೂ ಹಾಗೂ ನಮ್ಮ ಗ್ರಾಮ ಗ್ರಾಮ ಪಂಚಾಯಿತಿಯ ವೆಂಕಟಮಣ್ಣನವ್ರಿಗೂ ಹಾಗೂ ಲಕ್ಷ್ಮೀನಾರಾಯಣವರ್ಗೂ ಹಾಗೂ ಮಿತ್ತೂರು ಎಂ ಚಲ್ಪತಿ ಹಾಗೂ ಕೀಲಡ್ ಸತೀಶ್ ಅಣ್ಣನವ್ರಿಗೂ ಚಲಪತಿ ಗ್ರಾಮೀಣ ಬ್ಯಾಂಕ್ ಸಿಬ್ಬಂದಿಯವರ ಚಲಪತಿ ಅಣ್ಣನವ್ರಿಗೂ ಹಾಗೂ ಇಲ್ಲಿ ಒಟ್ಟಾರೆ ನೆರೆದಿರುವಂತಹ ಎಲ್ಲ ನಮ್ಮ ಪಂಚಾಯತಿ ಸಿಬ್ಬಂದಿಯವರೆಗೂ ಅಲ್ಲ ಏನ್ಸೂರು ಮಂಜಣ್ಣನವರ ನೀವೇ ನಿರ್ದೇಶನದಂತೆ ಆವಣಿ ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠಣ್ಣನವರು ಹಾಗೂ ಆದಿನಾರಾಯಣನವರು ಹಾಗೂ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದ ರಾಜೇಂದ್ರ ಗೌಡರವರಿಗೂ ಹಾಗೂ ಈ ಎಲ್ಲಾ ರವರಿಯರಾದ ಅಂಜು ಬಾಸಣ್ಣನವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತೊಮ್ಮೆ ಮತ್ತೊಮ್ಮೆ ಕ್ಷಮೆ ಕೋರಿ ಅಂಜು ಬಾಸಣ್ಣನವರಿಗೆ ನನ್ನ ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದೆ ಸಲ್ಲಿಸುತ್ತಿದ್ದೇನೆ ಇಲ್ಲಿ ಪ್ರತ್ಯಕ್ಷವಾಗಿ ಪರೋ ಪರೋಕ್ಷವಾಗಿ ಇಲ್ಲಿ ಆಗಮಿಸಿರುವ ಎಲ್ಲಾ ನಮ್ಮ ಪಂಚಾಯಿತಿಯ ಸಿಬ್ಬಂದಿಯವರೆಗೂ ನನ್ನ ವ್ಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತಿ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇನೆ ಹಾಗೂ ಮಾಧ್ಯಮ ಮಿತ್ರವರೆಗೂ ನನ್ನ ವ್ಯಕ್ತಿಕವಾಗಿ ಎಲ್ಲಾ ಒಟ್ಟಾರೆ ನಮ್ಮ ಪಂಚಾಯಿತಿಯ ಸಿಬ್ಬಂದರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ ಅದೇ ರೀತಿಯಾಗಿ ಈ ಒಂದು ದಿನ ಎಲ್ಲರೂ ಹೆಂಗ್ ಆಗಮಿಸಿದೀರೋ ಹಾಗೆ ನನ್ನ ಒಂದು ಅಧ್ಯಕ್ಷತಾನವನ್ನು ಕೊಟ್ಟಿದ್ದೀರಾ ಎಲ್ಲರೂ ಸಹಕರಿಸಿ ಅದೇ ರೀತಿಯಾಗಿ ನಾವೊಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಂತ ನಾವು ಕಾಲಿಟ್ಟಾಗೆ ಅನ್ಕೊಂಡ್ವಿ ಎಲ್ಲರೂ ಒಗ್ಗಟ್ಟಾಗಿ ಒಂದು ಮಾದರಿ ಪಂಚಾಯತಿ ಮಾಡ್ಬೇಕು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳಿ ಅನಿಸಿಕೆಯಿಂದ ಬಂದ್ವಿ ಆದ್ರೆ ಕಾರಣ ಹಂತಗಳಿಂದ ಆಗಿಲ್ಲ ಆ ನಮ್ಮ ಸದಸ್ಯರು ಹೇಳಿದ್ದಾರೆ ಅದಿನ ಬೇಡ ಎಲ್ಲ ಎಷ್ಟ್ ಜನ ಇದ್ದೀವೋ ಎಲ್ರೂ ಒಟ್ಟಿಗೆ ನಮ್ಮ ಸದಸ್ಯರೆಲ್ಲರೂ ಒಂದೇ ಒಗ್ಗಟ್ಟಿನಿಂದ ಹೋಗೋಣ ಅಂತ ನಾನು ಕೇಳ್ಕೊಳ್ತಾ ಹಾಗೆ ಇಲ್ಲಿ ಎಲ್ಲ ಎಲ್ಲಾ ಅಷ್ಟೇ ನಮ್ಗೆಲ್ಲ ಪಂಚಾಯತಿ ಸಿಬ್ಬಂದಿಯವರು ನಮಗೆ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಎಲ್ಲರೆಲ್ಲರೂ ವಿನಂತಿ ಮಾಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಇವತ್ತಿನ ದಿವಸ ಊರ್ಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರ ಪದಗ್ರಹಣ ದಿನವಾಗಿ ಎಲ್ಲ ಇಲ್ಲಿ ಆಗಮಿಸಿದ್ವಿ ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಗ್ತಾ ಇದ್ರು ಆದ್ರ ಕಾರಣಿಂದ ಒಂದು ಒಂದೂವರೆ ವರ್ಷ ಒಂದು ಎರಡೂವರೆ ವರ್ಷ ಎಲೆಕ್ಷನ್ ಆಯಿತು ಮತ್ತು ನಮ್ಮ ಸ್ನೇಹಿತರು ರಾಜೇಂದ್ರ ಹೇಳಿದಂಗೆ ಎಲ್ಲ ಸೇರಿ ಕುಳಿತ್ಕೊಂಡು ಮಾತಾಡಿಕೊಂಡು ಬೇಡ ಒಗ್ಗಟ್ಟಾಗಿ ಹೋಗೋಣ ಗ್ರಾಮ ಪಂಚಾಯಿತಿಯಲ್ಲಿ ಒಗ್ಗಟ್ಟಾಗೋದ್ರೆ ಅಭಿವೃದ್ಧಿ ಆಗೋದು ಅಂತ ಒಂದು ತೀರ್ಮಾನಕ್ಕೆ ಬಂದು ಒಮ್ಮತವಾಗಿ ನಮ್ಮ ಕೊತ್ತೂರು ಮಂಜಾಣ ಹತ್ರ ಮೊದಲೇದಾಗಿ ಡಿಸ್ಕಸ್ ಮಾಡಿದ್ವಿ ಅವರ ಆದೇಶದ ಮೇರೆಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲ್ಕಂಠೇಗೌಡರು ಆದ್ನಾರಾಯಣ್ಣವರು ಮತ್ತು ರಾಜೇಂದ್ರ ಗೌಡರು ಎಲ್ಲ ಸೇರಿಕೊಂಡು ಅಲ್ಲಿಂದ ಅಂಜು ಬಾಸ್ಗೆ ಒಂದ್ಸಲ ಫೋನ್ ಮಾಡಿದ್ರು ನಿಮ್ಮ ಜೊತೆಯಲ್ಲಿ ಇದ್ದಾರಪ್ಪ ಕೆಲವು ಸದಸ್ಯರು ಎಲ್ಲ ಸಹಕಾರ ಅಂತ ಹೇಳಿದಕ್ಕೆ ಎಲ್ಲ ರೀತಿಯ ಪಾಪ ಅವರು ಸಹಕಾರ ಕೊಟ್ಟರು ಮತ್ತು ಮಂಜಾಣವ್ರಿಗೆ ಮತ್ತೆ ಎಲ್ಲ ಅವಿರೋಧ ಆಯ್ಕೆದಾಗ ಹೇಳಿದಾಗ ನಿಮ್ಮ ಪಂಚಾಯಿತಿಗೆ ಮೊದಲಿಂದನೂ ನನಗೆ ಒಳ್ಳೆ ನನಗೆ ಗೌರವ ಇದೆ ನಿಮ್ಗೆ ಏನು ಬೇಕೋರು ನಾನು ಮಾಡ್ತೀನಿ ದಯವಿಟ್ಟು ಸೆಷನ್ ಆದಮೇಲೆ ಎಲ್ಲ ಭೇಟಿ ಭೇಟಿ ಮಾಡೋಣ ಮುಖಾಮುಖಿ ಕುಳ್ಕೊಂಡು ಚರ್ಚೆ ಮಾಡೋಣ ಅಭಿವೃದ್ಧಿ ಕೆಲಸಗಳಿಗೆ ಒತ್ತು ಕೊಡ್ತೀನಿ ನಿಮ್ಗೆ ಏನು ಬೇಕಾದ್ರು ಸಹಕಾರ ನೀಡ್ತೀನಿ ಅಂತ ಹೇಳಿದ್ದಾರೆ ಅವ್ರ ಸೆಷನ್ ಮುಗಿದ ಮೇಲೆ ಸಿಗ್ತಾರೆ ನಾವೆಲ್ಲ ಕುಳಿತುಕೊಂಡು ನಮ್ಮ ಕೆಲವು ಏನೇನೋ ಇಲ್ಲಿ ಕೆಲಸ ಕಾರ್ಯಗಳಿದೆಯೋ ಸರ್ಕಾರ ಮಟ್ಟದಲ್ಲಿ ತರಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಮತ್ತೆ ರಾಜಕೀಯ ಬಿಟ್ಬಿಡಿ ರಾಜಕೀಯ ಮಾಡ್ಕೊಳಕ್ಕೆ ನಾವು ಕೆಲವ್ರು ಇದ್ದೀವಿ ನಿಮ್ಮ ಎಲ್ಲ ಸದಸ್ಯರು ಒಟ್ಟಾಗಿ ಒಗ್ಗೂಡಿಕೊಂಡು ಏನೇ ಅಭಿವೃದ್ಧಿ ಮಾಡಬೇಕಂದ್ರೆ ಅದಕ್ಕೆ ನಾವು ಇಲ್ಲಿ ಏನು ನಾಯಕರುಗಳಿದ್ದೀವಿ ನಾವು ವೆಂಕಟಾಚಲಣ್ಣ ರಾಮಣ್ಣ ಮತ್ತೆ ವೆಂಕಟರಾಮಣ್ಣ ನಮ್ಮ ಬಟ್ಲಬಾನಿ ಚಲ್ಪತಣ್ಣ ಈ ಸದಸ್ಯರು ಏನಿದಾರೋ ಎಲ್ಲಾ ಒಟ್ಟು ಕೂಡ್ಕೊಂಡು ಎಲ್ಲಾ ಅಭಿವೃದ್ಧಿ ಹತ್ರ ಮುನ್ನುಗ್ಗೋಣ ಒಳ್ಳೆ ಹೆಸರು ತರೋಣ ಅವಿರೋಧ ಆಯ್ಕೆ ಮಾಡಿರೋ ತರನೆ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತ ಎಲ್ರಿಗೂ ನಮಸ್ಕಾರ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರಾದಂತ ವಸಂತಕುಮಾರ್ ಅವ್ರಿಗೆ ನಾನು ಹೃತ್ಪೂರ್ವಕವಾದಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಒಳ್ಳೆ ಕೆಲಸ ಕಾರ್ಯಗಳು ನಡೀಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಎಲ್ಲ ಸದಸ್ಯರ ಪರವಾಗಿ ಅವ್ರನ್ನ ಬೇಡ್ಕೊಳ್ತಾ ಇದ್ದೀವಿ ಇದೇ ರೀತಿ ನಾವು ಮೂರ್ನಾಲ್ಕು ಎಲೆಕ್ಷನ್ ಮಾಡಿದ್ದೀವಿ ಜಿದ್ದಾ ಜಿದ್ದಿ ಆ ಕಡೆ ಫೈಟು ಈ ಕಡೆ ಫೈಟು ಅದು ಈ ಸಲ ಆಗ್ಲಿಲ್ಲ ಕಾರಣ ಇಷ್ಟೇ ಒಬ್ರಿಗೊಬ್ಬರು ಎಲ್ಲರೂ ಅರ್ಥ ಮಾಡ್ಕೊಂಡು ನಾವು ಏನು ಅಂತಂದ್ರೆ ಆ ರೀತಿಯಾದ ಹೋದಾಗ ಮೂರು ವರ್ಷದಿಂದ ಏನು ಕೆಲಸಗಳಾಗಿಲ್ಲ ಆದ್ರೆ ಈ ಸಲ ಇವರ ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಸದಸ್ಯರು ಆ ಕಡೆ ಇರ್ಬೋದು ಈ ಕಡೆ ಇರ್ಬೋದು ಎಲ್ಲರೂ ಸೇರಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ನಾವು ನಮ್ಮ ಕೆಲಸಗಳು ನಮ್ಮ ಹಳ್ಳಿಗಳಲ್ಲಿ ಏನೇನು ಕೆಲಸ ಇದೆ ಆ ರೀತಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗೋಣ ಒಬ್ರಿಗೊಬ್ರು ನಾವು ದ್ವೇಷ ಭಾವನೆ ಕಟ್ಕೊಳ್ಳೋದು ಬೇಡ ಇದುವರೆಗೂ ಕಟ್ಕೊಂಡಿದ್ದಾಯ್ತು ನಾವು ಇನ್ಮೇಲೆ ಕಟ್ಕೊಳ್ಳೋದು ಬೇಡ ಎಲ್ಲಾ ಸದಸ್ಯರಲ್ಲಿ ನನ್ನ ಮನವರಿಕೆ ಅಷ್ಟೇ ಮೂರು ವರ್ಷ ಕಳೆದೋಗಿದೆ ಇನ್ನು ಹದಿನಾರು ಹದಿನೇಳು ತಿಂಗಳು ಅವ್ರಿಗೆ ನಮ್ ಬೆಂಬಲ ಕೊಡಬೇಕು ನಮ್ಮ ಬೆಂಬಲ ಅವ್ರಿಗಿರ್ಬೇಕು ಇದ್ದಾಗ ಮಾತ್ರ ಕೆಲಸ ಕಾರ್ಯಗಳು ಮಾಡಕ್ಕೆ ಸಾಧ್ಯ ಆಗುತ್ತೆ ಈಗ